ಇಡೀ ಜಗತ್ತು ಅತಿಯಾಗಿ ಡಿಜಿಟಲ್ ಅಡಿಕ್ಷನ್ಸ್ಗೆ ಒಳಗಾಗಿ ಅದರಿಂದ ಹೊರಬರೋಕೆ ಡಿಜಿಟಲ್ ಡಿಟಾಕ್ಸ್ ಬಗ್ಗೆ ಯೋಚಿಸ್ತಾ ಇದ್ರೆ, ಇಲ್ಲೊಂದು ಗ್ರಾಮ ಅಧಿಕೃತವಾಗಿಯೇ ಡಿಜಿಟಲ್ ಡಿಟಾಕ್ಸ್ ಅನ್ನ ಅನುಷ್ಠಾನಗೊಳಿಸ್ಬಿಟ್ಟಿದೆ. ಹೌದು, ಈ ಗ್ರಾಮದಲ್ಲಿ ರಾತ್ರಿ 7 ಗಂಟೆಗೆ ಸೈರನ್ ಹೊಡಿತಾ ಇದ್ದಂತೆ ಎಲ್ಲರ ಮನೆಯಲ್ಲೂ ಸಹ ಟಿವಿ, ಮೊಬೈಲ್, ಟ್ಯಾಬ್ಗಳು ಬಂದ್. ಬಂದ್ ಅಂದ್ರೆ ಸಂಪೂರ್ಣ ಬಂದ್. 7ರಿಂದ 9 ಗಂಟೆವರೆಗೆ ಮಕ್ಕಳು ಓದಿನ ಕಡೆ ಗಮನ ಕೊಟ್ರೆ ಹಿರಿಯರು ಅಕ್ಕಪಕ್ಕದವರ ಜೊತೆಗೆ ಮಾತುಕತೆ ಆಡ್ತಾ ಬಾಂಧವ್ಯವನ್ನ ಬೆಳೆಸ್ಕೊಳ್ತಾರೆ. ಅಷ್ಟಕ್ಕೂ ಈ ಗ್ರಾಮ ಡಿಜಿಟಲ್ ಡಿಟಾಕ್ಸ್ ಮಾಡೋಕೆ ನಿರ್ಧರಿಸಿದ್ದು ಯಾಕೆ, ಹೇಗೆ ಕಾರ್ಯಗತಗೊಳಿಸಿದ್ರು ನೋಡ್ತಾ ಹೋಗೋಣ ಮತ್ತು ಇದರ ಹಿಂದಿನ ಉದ್ದೇಶ ಏನು ನೋಡೋಣ ಬನ್ನಿ. ಇಂದಿನ ಆಧುನಿಕ ಯುಗದಲ್ಲಿ ಹಿರಿಯರಿಂದ ಕಿರಿಯರವರೆಗೂ ಸಹ ಫೋನ್, ಟಿವಿ, ಇಂಟರ್ನೆಟ್ ಒಳಗೆ ಮುಳುಗ್ ಹೋಗ್ಬಿಡ್ತಾರೆ. ರೀಲ್ಸ್, ಸೋಷಿಯಲ್ ಮೀಡಿಯಾದ ಭ್ರಮಾಲೋಕದಲ್ಲಿ ಮುಳುಗಿ ಅಕ್ಕಪಕ್ಕದವರ ಜೊತೆಗೆ ಸಂವಾದಿಸದೆ ಸಾಮಾಜಿಕ ಬಾಂಧವ್ಯವನ್ನೇ ಬೆಸೆದುಕೊಂಡಿರೋದಿಲ್ಲ. ಸೊ ಮಕ್ಕಳು ಓದಿನ ಕಡೆ ಗಮನ ಕೊಡದೇನೆ ಮಾನಸಿಕ ಅಸ್ವಸ್ಥರಾಗಿರುವಂತಹ ಹಲವಾರು ಉದಾಹರಣೆಗಳಿದೆ. ಸೊ ಇದೆಲ್ಲದರಿಂದಾಗಿ ಈಗ ಡಿಜಿಟಲ್ ಡಿಟಾಕ್ಸ್ ಬಗ್ಗೆ ಮಾತುಕತೆ ನಡೀತಾ ಇದೆ. ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ಬೆಳಗಾವಿ ಜಿಲ್ಲೆಯ ಹಳಗ ಗ್ರಾಮ ಡಿಜಿಟಲ್ ಉಪವಾಸ ಅನ್ನೋ ಪರಿಕಲ್ಪನೆಯಲ್ಲಿ ಅಲ್ಲಿನ ನಿವಾಸಿಗಳನ್ನ, ಮಕ್ಕಳನ್ನ ಟಿವಿ, ಮೊಬೈಲ್ ಗೀಳಿನಿಂದ ಹೊರತರುವಂತಹ ವಿನೂತನ ಕ್ರಾಂತಿಕಾರಿ ಪ್ರಯತ್ನಕ್ಕೆ ಕೈ ಹಾಕಿದೆ. ಸ್ಮಾರ್ಟ್ಫೋನ್ ಮತ್ತು ಟಿವಿ ಸೀರಿಯಲ್ಗಳ ಅಬ್ಬರದಲ್ಲಿ ಕಳೆದು ಹೋಗ್ತಾ ಇರುವಂತಹ ಮಕ್ಕಳ ಶಿಕ್ಷಣ ಮತ್ತು ಕೌಟುಂಬಿಕ ಬಾಂಧವ್ಯವನ್ನ ಮರುಸ್ಥಾಪಿಸೋಕೆ ಬೆಳಗಾವಿ ಜಿಲ್ಲೆಯ ಹಳಗ ಗ್ರಾಮವೊಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ಇಟ್ಟಿದೆ. ರಾಜ್ಯದ ಸುವರ್ಣಸೌಧದಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಗ್ರಾಮ ಕರ್ನಾಟಕದ ಮೊದಲ ಡಿಜಿಟಲ್ ಡಿಟಾಕ್ಸ್ ಗ್ರಾಮವಾಗಿ ಹೊರಹೊಮ್ಮಿದೆ. ಪ್ರತಿದಿನ ಸಂಜೆ 7 ಗಂಟೆಗೆ ಗ್ರಾಮದಲ್ಲಿ ಸೈರನ್ ಮೊಳಗತ್ತೆ. ಆ ಕ್ಷಣದಿಂದ ರಾತ್ರಿ 9 ಗಂಟೆವರೆಗೆ ಗ್ರಾಮದ ಸುಮಾರು 12,000 ನಿವಾಸಿಗಳು ತಮ್ಮ ಟಿವಿ, ಮೊಬೈಲ್, ಲ್ಯಾಪ್ಟಾಪ್ ಮತ್ತು ಟ್ಯಾಬ್ಗಳನ್ನ ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಸೊ ಈ 2 ಗಂಟೆಗಳ ಕಾಲವನ್ನ ಕೇವಲ ಓದು ಮತ್ತು ಸಂವಾದಕ್ಕಾಗಿ ಮೀಸಲಿಡಲಾಗಿದೆ. ಇದಕ್ಕೆ ಟಿವಿ ಬೇಡ, ಮೊಬೈಲ್ ಬೇಡ, ಕೇವಲ ಓದು ಮತ್ತು ಸಂವಾದ ಅಂತ ಹೆಸರನ್ನು ಕೂಡ ಇಡಲಾಗಿದೆ. ಸೊ ಈ ಹಳಗ ಗ್ರಾಮ ಪಂಚಾಯತ್ ಮಕ್ಕಳ ಭವಿಷ್ಯದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿದೆ. ಗ್ರಾಮದಲ್ಲಿರುವಂತಹ 2 ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಪಂಚಾಯತ್ ತನ್ನ ಸ್ವಂತ ನಿಧಿಯಿಂದ ಪ್ರತಿ ವರ್ಷ 2.5 ಲಕ್ಷ ರೂಪಾಯಿಗಳನ್ನ ವ್ಯಯಿಸತ್ತೆ. ಗ್ರಾಮದ ಒಟ್ಟು 500 ವಿದ್ಯಾರ್ಥಿಗಳು ಈ ಡಿಜಿಟಲ್ ಡಿಟಾಕ್ಸ್ನ ನೇರ ಫಲಾನುಭವಿಗಳಾಗಿದ್ದಾರೆ.
ಊರೊಳಗೆ ಇವತ್ತು ಎಷ್ಟು ಗಂಟೆಗೆ ಸೈರನ್ ಹೊಡಿತದೆ ಡೈಲಿ?
7 ಗಂಟೆಗೆ ಹೊಡಿತೈತ್ರಿ.
ಯಾಕೆ ಹೊಡಿತದೆ ಆಗ?
ಹುಡುಗರಿಗೆ ಅಭ್ಯಾಸ ಮೊದಲು ಆಗ್ತಿರ್ಕಿಲ್ಲ ರೀ, ಹುಡುಗರಿಗೆ ಅಭ್ಯಾಸ ಅದು ಮಾಡೋಕ್ಕಾಗತ್ತೈತ್ರಿ.
ಹಾಂ, ಎದ್ರ ಸಂಬಂಧ ಏನು ಮಾಡ್ತಾರೆ 7 ಗಂಟೆ ನಂತರ? ಏನೇನು ಆಗ್ತದೆ? ಏನೇನು ಟಿವಿ ಅದು ಬಂದ್ ಮಾಡ್ತೀರಿ?
7ರಿಂದ 9 ಟಿವಿ, ಮೊಬೈಲ್ ಬಂದ್ ಇರ್ತಾವೆ ರೀ.
ಹಾಂ.
ಡೇಟ್ ಎಲ್ಲ ಬಂದು, ಡಾಟಾ ಎಲ್ಲ ಬಂದಿರ್ತಾವೆ ರೀ.
ಹಾಂ.
ಅಭ್ಯಾಸ ಅದು ಮಾಡಕ್ಕೆ ಚಲೋ ಆಕೈತೆ ರೀ.
ಹ್ಞೂ ಹ್ಞೂ ಇದು ಬಂದಾಗಿಂದ ಅಭ್ಯಾಸ ಹೆಂಗೆ ಆಗ್ತೈತೆ ನಿಮ್ದು?
ಚಲೋ ಆಗತೈತ್ರಿ.
ಮೊದ್ಲಕ್ಕೆ ಏನು ಮಾಡ್ತಿದ್ರು ಅವಾಗ?
ಮೊದ್ಲಿಗೆ ಒಂದು ಸ್ವಲ್ಪ ಫೋನ್ ಅದು ನೋಡಿ.
ಫೋನ್ ನೋಡ್ತಿದ್ರಿ ಮೊದಲೆಲ್ಲ. ಹ್ಞೂ.
ಈಗ ಬಂದಾಕವ್ರಿ, ಅದಕ್ಕೆ ಏನು ನೋಡಲ್ಲ.
ಎಲ್ಲ ಬಂದ್ ಆಕ್ಕಾವ ಈಗ.
ಹಾಂ ರೀ.
ಟಿ.ವಿ ಬಂದ್ ಮಾಡ್ತಾರೆ ನಿಮ್ಮ ಮನೆಯೊಳಗೆ?
ಹಾಂ ರೀ, ಟಿ.ವಿ ಮೊಬೈಲ್ ಬಂದ್ ಆಕವ್.
ಹ್ಞೂ. ನಿಮ್ಮ ಮನ್ಯಾಗ ಅಷ್ಟೇ ಎಲ್ಲರೂ ಹಿಂಗೆ ಮಾಡ್ತಾರೆ ಇಡೀ ಊರು?
ಎಲ್ಲಾರ ಮನ್ಯಾಗೂ ಹಿಂಗೆ ಮಾಡತ್ತಾರ.
ಹ್ಞೂ. ಹೊಳ್ಳಿ ಎಷ್ಟು ಗಂಟೆಗೆ ಸೈರನ್ ಮತ್ತೆ ಒದರ್ತೈತಿ?
ಮತ್ತು 9 ಗಂಟೆಗೆ ಇದನ್ನ ಆಕೈತ್ರಿ.
ಸೈರನ್ ಹೊಡಿತೈತಿ ಮತ್ತೆ ಹೊಳ್ಳಿ.
ಹಾಂ ರೀ.
ಹ್ಞೂ ಹ್ಞೂ. ಇದನ್ನ ಪಂಚಾಯತಿಯವ್ರು ಮಾಡಿದಾರಲ್ಲ, ಗೊತ್ತೈತಿ ನಿಮ್ಗೆ, ಚಲೋ ಅನ್ಸಾಕ್ತೈತಿ.
ಹಾಂ ರೀ.
ಹ್ಞೂ. ನೀ ಯಾವ್ರಿಗೆ ಹೋಗ್ತಿ ಸ್ಕೂಲಿಗೆ?
ಚಲೋ. ನಾ ಬೆಳಗಾಂ ಪಬ್ಲಿಕ್ ಸ್ಕೂಲ್ ಸಿಂದೋಗಿ ಹೋಗ್ತೀನಿ.
ಸಂಜೆ ಹೋಗ್ತಿ. ಇಲ್ಲೇ ಬಂದು 7 ಗಂಟೆಗೆ ಅಂದ್ರೆ ಎಲ್ಲ ಬಂದ್ ಮಾಡಿಬಿಡ್ತೀರಿ ಮೊಬೈಲ್ ಗಿಬೈಲ್ ಎಲ್ಲ.
ಹಾಂ ರೀ, ಎಲ್ಲ ಬಂದಾಗ್ಬಿಡ್ತವೆ.
ಇನ್ನು ಪರದೆಗಳಿಂದ ದೂರ ಇರುವಂತಹ ಈ ಸಮಯದಲ್ಲಿ ಮಕ್ಕಳು ಪಠ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡ್ರೆ ಹಿರಿಯರು ನೆರೆಹೊರೆಯವರ ಜೊತೆಗೆ ಹರಟೆ ಹೊಡಿತಾ ಸಾಮಾಜಿಕ ಬಾಂಧವ್ಯವನ್ನು ವೃದ್ಧಿಸಿಕೊಳ್ತಾರೆ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಅಗ್ರನ್ ದುಲುಂಗಾವ್ ಗ್ರಾಮದಲ್ಲಿ ಯಶಸ್ವಿಯಾಗಿದ್ದಂಥ ಈ ಪ್ರಯೋಗದಿಂದ ಸ್ಫೂರ್ತಿ ಪಡೆದಂತ ಹಳಗ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಲಕ್ಷ್ಮೀ ಗಜಪತಿ ಅವರು ಈ ಯೋಜನೆಯನ್ನ ಬುಧವಾರ ಅಧಿಕೃತವಾಗಿ ಜಾರಿಗೆ ತಂದ್ರು. ಹಾಗಾದ್ರೆ ಸಂಜೆ 7ರಿಂದ 9 ಯಾಕೆ? ಸಾಮಾಜಿಕ ಕಾರ್ಯಕರ್ತ ಅನಿಲ್ ಶಿಂದೆ ಅವರ ಪ್ರಕಾರ ಸಂಜೆ 7ರಿಂದ 9 ಗಂಟೆ ಸಮಯ ಟಿವಿ ಸೀರಿಯಲ್ಗಳ ಪ್ರೈಮ್ ಟೈಮ್ ಆಗಿದೆ. ಈ ಅವಧಿಯಲ್ಲೇ ಮಕ್ಕಳ ಓದಿಗೆ ಅತಿ ಹೆಚ್ಚು ಅಡ್ಡಿ ಉಂಟಾಗತ್ತೆ. ಅದಕ್ಕಾಗಿಯೇ ಈ ಸಮಯವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ ತಿಳಿಸ್ತಾರೆ.
ಏನಿತ್ತಲ್ಲ ಮೊದಲು ಇಲ್ಲಿ ಮಹಾರಾಷ್ಟ್ರ ಒಳಗೆ ಸಾಂಗ್ಲಿ ಒಳಗೆ ಏನು ಸ್ಟಾರ್ಟ್ ಮಾಡಿದ್ರಲ್ಲ ಸರ್, ಅಲ್ಲಿ ಒಂದು ವಿಲೇಜಲ್ಲಿ, ಅದನ್ನ ನಮ್ಮಲ್ಲಿ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದಾರಲ್ರಿ, ಚಲೋ ಆಗೈತ್ರಿ ಸರ್.
ಹಾಂ ಹಾಂ. ಹ್ಞೂ ಹ್ಞೂ.
ಇದರಿಂದ ಮಕ್ಕಳಿಗೆ ಅನುಕೂಲ, ಪ್ಲಸ್ ಪೇರೆಂಟ್ಸ್ಗೂ ರೀ. ಯಾಕಂತಂದ್ರೆ ಮಕ್ಕಳ ಮುಂದೆ ನಾವು ಮೊಬೈಲ್ ಇಟ್ಕೊಂಡು ಕುಂಡ್ರೋದು, ಮಕ್ಕಳು ನೋಡಬೇಡ ಅನ್ನೋದು, ಇದು ಕಾನ್ಸೆಪ್ಟ ತಪ್ಪಿತ್ತು ಸರ್.
ಹಾಂ
ಇದೇನಾಗಿತ್ತು ರೀ, ನಾವು ಅಲರ್ಟ್ ಆಗ್ತೀವಿ, ಜೊತೆಗೆ ಮಕ್ಕಳನ್ನು ನಮ್ ನೋಡಿ ಕಲಿತಾರೆ ಸರ್.
ಹಾಂ
ಯಾಕಂದ್ರೆ ನಮ್ಮನ್ನ ನೋಡಿ ನಮ್ಮ ಮಕ್ಕಳು ಕಲಿಯೋದ್ರಿಂದ ಫೋನ್ನ ನಮ್ಮ ನೀ ನೋಡ್ತಿ ನಾನು ಯಾಕೆ ನೋಡಬಾರ್ದು ಅನ್ನೋ ಇಂಟೆನ್ಷನ್ ಈಗ ಎಲ್ಲ ಮಕ್ಕಳಲ್ಲಿ ಬಂದ್ಬಿಟ್ಟಿದೆ ರೀ.
ಹಾಂ ರೀ. ಹಾಂ, ಹೌದು ಹೌದು ರೀ.
ಅದಕ್ಕೆ ಇದು ಮತ್ತು 7 ಗಂಟೆ ಅಂತಂದ್ರೆ ಅವ್ರದ್ದು ಆಟ ಆಡಿ, ಸ್ಕೂಲಿಂದ ಬಂದು ಆಟ ಆಡಿ ಕರೆಕ್ಟ್ ಎಕ್ಸಾಕ್ಟ್ ಅಭ್ಯಾಸ ಮಾಡೋ ಟೈಮ್ ಅನ್ನೋದು ಇದು.
ಹ್ಞೂ ಹ್ಞೂ ಹ್ಞೂ.
ಅದೇ ಟೈಮ್ಗೆ ಇದನ್ನ ಮಾಡಿರೋದ್ರಿಂದ ಅನುಕೂಲ ಆಗಿದೆ ಸರ್, ಮಕ್ಕಳಿಗೆಲ್ಲ ಅನುಕೂಲ ಇದೆ ಸರ್.
ಹಾಂ.
ಇದನ್ನ ಇನ್ನೂ ಸ್ವಲ್ಪ ಜನ ಇದನ್ನ ಸೀರಿಯಸ್ ಆಗಿ ತಗೋಬೇಕ್ರಿ.
ಹ್ಞೂ.
ಇದನ್ನ ನಮ್ಮಲ್ಲೂ ಮತ್ತು ಮಕ್ಕಳು ಎಲ್ಲರೂ ಮಾಡ್ಬೇಕ್ರಿ ಸರ್. ಪಾಲನೆ ಭಾಳ ಮುಖ್ಯ ರೀ ಸರ್.
ಅವಾಗ ಮೊದಲೆಲ್ಲ ಏನಾಗ್ತಿತ್ತು, ಪೇರೆಂಟ್ಸ್ ಮೊಬೈಲ್ ಟಿವಿ ಹಚ್ಕೊಂಡು ಕುಂದಿರ್ತಿದ್ರು, ಮುಂದೆ ಸ್ಟೂಡೆಂಟ್ಗಳು ಆಗ್ತಿದ್ರು.
ಹಾಂ, ಯಾಕಂತಂದ್ರೆ ಈಗ ಆಲ್ಮೋಸ್ಟ್ ಹೆಣ್ಮಕ್ಳಂತೂ ಅದರಲ್ಲಿ ಎಲ್ಲ ಸೀರಿಯಲ್ ಸರ್.
ಹಾಂ
7 ಗಂಟೆಗೆ ಸ್ಟಾರ್ಟ್ ಆತಂದ್ರೆ 10 ಗಂಟೆ ತನಕ ಸೀರಿಯಲ್ ಮುಗಿಯೋ ತನಕ ರೀ ಸರ್ ಸೀರಿಯಲ್ನಾಗೆ ಇರ್ತಿದ್ವಿ ರೀ.
ಹಾಂ ಹಾಂ
ಯಾರಾದ್ರೂ ಮಕ್ಕಳು ಮಾತಾಡಿಸಿದ್ರೆ ಏನಾರ ಪ್ರಶ್ನೆ ಕೇಳಿದ್ರಪ್ಪ, ಇದೇನ್ ಕೇಳತ್ತ ನೀವ್ನ, ನಿನ್ನ ಹೋಮ್ವರ್ಕ್ ಮಾಡ್ಕೋಗ್ನಿ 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 ಅಂತ ಅಂತಿದ್ರಿ ಸರ್.
ಹಾಂ ಹಾಂ.
ಇವನ್ ಈಗ ಎಲ್ಲರಿಗೂ ಸರ, ಜಾಬ್ ಮಾಡೋರ್ಗಾಗಿರ್ಬೋದು, ಮನೇಲಿರೋರ್ಗಾಗಿರ್ಬೋದು, ಯಾಕಂದ್ರೆ ಸೀರಿಯಲ್ ಅಂತಂದ್ರೆ ಅದು ಒಂದೊಂದು ವರ್ಷ ಎರಡೆರಡು ವರ್ಷ ನಡೆಯೋದಲ್ರಿ ಸರ್.
ಹ್ಞೂ ಹ್ಞೂ. ಅದಕ್ಕೆ ಇವಾಗ ಅದರಿಂದ ನಿಮಗೆ ಕೂಡ ಖುಷಿ ಅನ್ನಿಸ್ತ, ಒಂದು ಸ್ವಲ್ಪ ಮೈಂಡ್ ಇದಾಗ್ತದೆ.
ಖುಷಿ ಇದೆ ಸರ್, ಖುಷಿ ಇದೆ ಸರ್. ಒಂದೇನ್ರಿ, ನಾವು ಮೊದಲು ಮೈಂಡ್ ಸೆಟ್ ಆಗಿ ಮಾಡ್ಕೋತೇವೆ ಸರ್.
ಹಾಂ
7 ಗಂಟೆಯಿಂದ ನಾವು ಫೋನ್ ನೋಡಬಾರ್ದು, ಮಕ್ಕಳಿಗೆ ಮೊದಲು ಅಭ್ಯಾಸ ಮಾಡಕ್ ಕುಂಡ್ರಿಸ್ಬೇಕು.
ಹಾಂ. ಹ್ಞೂ
ನಾವು ಅದರಿಂದ ತಿಳ್ಕೊಳ್ಳೋದು ಭಾಳ ಇದೆ ಸರ್.
7ರಿಂದ 9 ಮಟ ಒಂದು ಬಜರ್ ಬರ್ತೈತ್ರಿ, ಬೊಂಗಾ ಟೈಪ್.
ಹಾಂ ರೀ. ಹಾಂ ರೀ. ಹೌದು ರೀ.
ಅವಾಗ ಪೈಲಾ ಏನಾಗ್ತೈತ್ರಿ, ಎಲ್ಲ ಹುಡುಗರು ಮೊಬೈಲ, ಟಿ.ವಿ ಈ ಕಡೆ ಈ ಕಡೆ ಓಡಾಡೋದು, ಹಿಂಗೆ ಮಾಡೋದು ಮಾಡ್ತದ್ರಿ.
ಹಾಂ. ಹಾಂ ಹಾಂ.
ಈಗ ನಮ್ಮ ಪಂಚಾಯತಿ ವತಿಯಿಂದ ಮತ್ತು ನಾವು ಊರಾಗಿಂದ ಹಿರಿಯರಿಂದ ಒಂದು ಯೋಜನಾ ತೆಗ್ದಾರ್ರಿ.
ಹಾಂ ರೀ.
ಅಂದರೆ ಒಂದು ಹುಡುಗರಿಗೆ ಒಂದು ಚಲೋ ಇದು ಬರಲಿ, ಅಂದರೆ ಅಭ್ಯಾಸಕ್ಕೆ ಲಕ್ಷ್ಯ ಆಗಲಿ.
ಹಾಂ. ಹ್ಞೂ ಹ್ಞೂ
ಮತ್ತು ಎಲ್ಲ ಈಗ ಹಿರಿಯರ ಮಂದಿರ ಇದೆ ರೀ, ಕುಂತು ಮಾತಾಡೋದು.
ಹ್ಞೂ ಹ್ಞೂ. ಅಂದ್ರೆ ಎಲ್ಲರೂ ಮೊಬೈಲ್ ಯೂಸ್ ಆಗಿದ್ರಿ ಇವಾಗ.
ಎಲ್ಲ ಮೊಬೈಲ್ ಯೂಸ್ ರೀ ಮತ್ತು ಟಿ.ವಿ ಯೂಸ, ಆ ಥರ ಈ ಥರ. ಅಂದರೆ ಒಗ್ಗಾಟ ಇಲ್ರಿ ಮತ್ತು ಅಭ್ಯಾಸಕ್ಕೆ ಏನೂ ಲಕ್ಷಣ ಇಲ್ಲ.
ಹ್ಞೂ ಹ್ಞೂ
ಫಸ್ಟ್ ಅಂದ್ರೆ ಈಗ ಮೊಬೈಲ್ ಬಂದಿದ್ದರಿಂದ ಏನೂ ಹೋಮ್ವರ್ಕ್ ಮಾಡಂಗಿಲ್ಲ ಮತ್ತು ಓದೋದು ಇಲ್ಲ, ಅಭ್ಯಾಸ ಇಲ್ಲ, ಏನಿಲ್ಲ.
ಹ್ಞೂ. ಹಾಂ
ಅದಕ್ಕೆ ಒಂದು ಪಂಚಾಯತಿ ವತಿಯಿಂದ ಮತ್ತು ನಮ್ಮ ಊರಿನಿಂದ ಒಂದು ಚಲೋ ಒಂದು ಯೋಜನಾ ಮಾಡಿದಾರೆ ರೀ.
ಹಾಂ
7ರಿಂದ 9 ಹುಡುಗರಿಗೆ ಸ್ಟಡಿ ಹೇಳೋದು, ಆ ಕಡೆ ಈ ಕಡೆ ಹೊರಗಡೆ ಹುಡುಗರ್ನ ಬಿಡಾತಿಲ್ಲ ರೀ.
ಹಾಂ. ಹ್ಞೂ.
ನೀವು ವಿದ್ಯಾಭ್ಯಾಸ ಕಲ್ಸಿ ಮಾಡ್ಕೊರಿ ಅಂತ ಹೇಳ್ತೀವಿ ರೀ.
ಅಂದ್ರೆ 7ರಿಂದ 9ರ ಮಟ್ಟ ಯಾರು ಮೊಬೈಲ್ ಅದು ಯೂಸ್ ಮಾಡಂಗಿಲ್ಲ.
ಯೂಸ್ ಇಲ್ಲ, ಬಂದ್ ಮಾಡಾಕತ್ತಿದ್ದೀವಿ ರೀ.
ಟಿವಿನೂ ಬಂದಿರ್ತದ.
ಟಿವಿನೂ ಬಂದ್ ಇರ್ತದೆ ರೀ.
ಹ್ಞೂ ಹ್ಞೂ.
ಹ್ಞೂ ಈಗ ಒಂದು ವಾರ ಐತ್ರಿ.
ಎಷ್ಟು ದಿನದ ಹಿಂಗೆ? ಹಾಂ, ಒಂದು ವಾರ ಆಯ್ತು.
ಹ್ಞೂ ರೀ.
ನಿಮ್ಮನೆ ಹೆಂಗೆ ರೀ?
ನಮ್ಮ ಮನ್ಯಾಗೂ ಅದೇ ಸಿಸ್ಟಮ್ ಐತ್ರಿ.
ಇಷ್ಟ
ಹುಡುಗರು ಸಣ್ಣ ಅದಾವ ಎರಡು ರೀ, ಅವಕ್ಕೆ ಸಾಲಿ ಅಭ್ಯಾಸ ಕಲ್ಸ್ಕೊಂತ ಟಿವಿ ಬಂದ್ ಮಾಡಿರ್ತೀವಿ.
2 ತಾಸು ಒಟ್ಟು ದಿನ ಅಲ್ಲಿ ರೀ.
ದಿನ ಡೈಲಿ 2 ತಾಸು, ಒಂದು ವಾರ ಮ್ಯಾಗ ಐತ್ರಿ ಈಗ.
ಹ್ಞೂ. ಅಲ್ಲಿ ಇದ್ರ ಬಗ್ಗೆ ಹೆಂಗೆ ಚಲೋ ಅನ್ಸತ್ತೆ, ಏನು ಅನ್ಸತ್ತೆ ನಿಮ್ಗೆ ಇದ್ರ?
ಒಳ್ಳೇದಾಗ್ತೈತಿ ಸರ್. ಟಿವಿ ಸಣ್ಣ ಹುಡುಗರು ಈಗ ಅಳಾಕತ್ರ ಮೊಬೈಲ್ ಕೊಟ್ಕೇರಿ ಮನೆ ಕೆಲಸ ಮಾಡ್ತಿದ್ರು ರೀ ತಾಯಿ ತಂದೆ.
ಹಾಂ ಹಾಂ.
ಈಗ ಅಂಥದ್ದು ಬಿಟ್ಕೊಂಡು ಕೈಯಾಗ ಬುಕ್ ಕೊಡತ್ತಾರ ರೀ.
ಈಗ 2 ತಾಸು ಬುಕ್ ಕೊಡ್ತಾರೆ.
2 ತಾಸು ಬುಕ್ ಕೊಟ್ಟಿರ್ತಾರೆ ಹುಡುಗರು, ಮುಂದಿನ ಒಳ್ಳೇದಾಗ್ತೈತಿ.
ಮತ್ತು ದೊಡ್ಡವ್ರಿಗೂ ಕೂಡ ಅನುಕೂಲ ಆಗ್ತದಲ್ಲ ಇದರಿಂದ?
ದೊಡ್ಡವ್ರಿಗೇನು ಒಂದು ಸ್ವಲ್ಪ ಜನ ಕಡಿಮೆ ಮಾಡಿದಾರೆ ರೀ.
ಅಲ್ಲ, ಮೊಬೈಲ್ ನೋಡಿ ನೋಡಿ ಅವ್ರಿಗೆ ಇದಾಗಿ
ನೋಡಿ ನೋಡಿ ಅವ್ರಿಗೆ 5G ಅನ್ಕೊಂಡು ನೋಡ್ಕೊಂತ ಕ್ಯಾರೆ ಅವರು ಹಂಗೆ ಮಾಡ್ತಾರೆ ರೀ. ಅದ್ರಾಗ ಒಂದು ಸ್ವಲ್ಪ ಕಡಿಮೆ ಆಗೈತಿ. ಈಗ ಪೊಲೀಸರು ಇದನ್ನು ಮಾಡಿದಂಗೆ ರೀ.
ಕಡಿಮೆ ಆಗೈತಿ ಇವಾಗ ಮಾಡಿದಾಗಿಂದ.
ಹಾಂ.
ಹ್ಞೂ
ಆ ಬೊಂಗ ಓದ್ ಕೂಡಲೇ ಓಣ್ಯಾಗ ಆಡ್ಕೊಂತಿದ್ರೇನು ಕೂಡ ಅವ್ರು ಹೋಗಿ ಮನ್ಯಾಗ ಕುಂತ್ ಬಿಡ್ತಾರೆ ಓಡಿ, ಬೊಂಗ ಆತು ಬೊಂಗ ಆತು ಅಂತೇಳಿ.
ಹ್ಞೂ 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 ಹ್ಞೂ.
ಹಾಂ
ಸೌಂಡ್ ಬಂದು ಬಿಡ್ತದೆಲ್ಲ ಇಡೀ ಊರು ತುಂಬ.
ಹಾಂ, ಇಡೀ ಊರು ಸೌಂಡ್ ಬಂದು ಬಿಡ್ತೈತಿ, ಎಲ್ಲ ಸೈಲೆಂಟ್ ಆಗಿಬಿಡ್ತೈತಿ.
ಹಾಂ ಹಾಂ ಹಾಂ.
ಓಣಿ ಒಳಗೆ ಯಾರು ಹುಡುಗರು ಕಾಣಂಗಿಲ್ಲ. ಹಾಂ,
ಅವಾಗ ಅದು ಇವಾಗ ಹುಡುಗರೆಲ್ಲ ಅಭ್ಯಾಸ ಮಾಡ್ತಾರ, ದೊಡ್ಡವ್ರು ಏನು ಮಾಡ್ತಾರ ಅವಾಗ?
ದೊಡ್ಡವರು ಟಿವಿ ಬಂದ್ ಮಾಡಿ ತಮ್ಮ ತಮ್ಮ ಕೆಲಸ ಮಾಡ್ತಾರೆ.
ತಮ್ಮ ತಮ್ಮ ಕೆಲಸ ಮಾಡ್ತಾರ.
ಹಾಂ, ಟಿವಿ ಮತ್ತು
ಇವಾಗ ದೊಡ್ಡವ್ರು ಹೆಂಗೆ ಅನ್ಸಾಗ್ತದೆ ನಿಮ್ಗೆಲ್ಲ ಸಂಖ್ಯೆ?
ನಮ್ಗೆ ಚಲೋ ಅನ್ಸತೈತಿ, ಚಲೋ ಅನ್ಸತೈತಿ.
ಹ್ಞೂ
ಯಾಕಂದ್ರೆ ಒಂದು ಒಳ್ಳೆ ಪ್ರಯೋಜನ ಮಾಡಿ ಒಂದು ಒಳ್ಳೆ ಪ್ರಕಲ್ಪ ಅವರು ಇದನ್ನು ಒಂದು ಚಾಲು ಮಾಡಿದಾರು.
ಹ್ಞೂ
ಅದೊಂದು ಒಳ್ಳೆ ಕೆಲಸ ಐತಿ. ಯಾಕಂದ್ರೆ ಒಂದು ಚಲೋ ಹ್ಯಾಬಿಟ್ ಹುಡುಗರಿಗೆ ಬೀಳ್ಬೇಕಂದ್ರೆ ಅದು ಒಂದು ಇದು ಮಾಡಿದಾರೆ, ಚಲೋ ಐತಿ,
ಹ್ಞೂ. ಅಲ್ಲ, ಅವಾಗ ಇಡೀ ರಾಜ್ಯದೊಳಗೆ ನಿಮ್ಮ ಹೆಸರು ನಿಮ್ಮ ಊರ ಹೆಸರು ಫೇಮಸ್ ಆಗೈತಲ್ಲ ಇವಾಗ, ಗೊತ್ತೈತಲ್ಲ ನಿಮ್ಗೆ?
ಗೊತ್ತೈತಿ.
ಹ್ಞೂ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅದು ಒಂದು ಹೆಮ್ಮೆನ ವಿಷಯ ಅಲ್ರಿ ಸರ್, ಹೆಮ್ಮೆಯ ವಿಷಯ ರೀ.
ಒಳ್ಳೆ ಹೆಸರು ಹೆಮ್ಮೆಯ ವಿಷಯ ಬಿಡ್ರಿ. ಹ್ಞೂ ಹ್ಞೂ
ಆಮೇಲೆ ಏನೋ ಒಂದು ಇನೋವೇಟಿವ್ ನಾವು ಫಸ್ಟ್ ಮಾಡ್ತಾ ಇದೀವಲ್ಲ ಅನ್ನೋ ಖುಷಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದರಿಂದ ಅನುಕೂಲನೂ ಜಾಸ್ತಿ ಇರೋದ್ರಿಂದ ಸರ್ ಇಂಥವಕ್ಕೆಲ್ಲ ನಾವು ಪ್ರೋತ್ಸಾಹಿಸ್ಬೇಕ್ರಿ ಸರ್.
ಹ್ಞೂ
ಪೇರೆಂಟ್ಸ್ ಆಗಿ ನಾವೆಲ್ಲರೂ ಪ್ರೋತ್ಸಾಹಿಸ್ಬೇಕ್ರಿ.
ಹ್ಞೂ.
ಎಲ್ಲರೂ ಮೊಬೈಲ್ದಾಗ ಇನ್ಸ್ಟಾ ನೋಡೋದು, ರೀಲ್ಸ್ ನೋಡೋದು ಅದ ನಡೆದಿದ್ರಿ.
ಹಾಂ
ಈಗ ವಾಟ್ಸಪ್ ನೋಡೋದು ಇದ ನಡೆದಿದ್ರಿ.
ಹಾಂ. ಬಾಂಧವ್ಯನ ಹಾಳಾಗಕತ್ತಿತ್ತು.
ಹಾ, ಎಲ್ಲ ಹಾಳಾಗತೈತ್ರಿ, ಪ್ರಕೃತಿ ಹಾಳಾಗತೈತ್ರಿ. ನಮ್ದು ಶರೀರ ಮೇಲೆ ಲಕ್ಷ ಇಲ್ಲ.
ಹಿಂಗ ಎಲ್ಲಾ ನಡ್ದಿತ್ರಿ. ಅದ್ ಚಲೋ ಬಂದಿತ್ರಿ. 7 ಗಂಟೆಗೆ ಬೊಂಗಾ ಹೊಡಿತೈತ್ರಿ.
ಪಂಚಾಯತಿ ಕಡೆ ಇರ್ತೈತೆ.
ಪಂಚಾಯತಿಂದ ಬೊಂಗಾ ಹೊಡಿತೈತಿ. ಬೊಂಗಾ ಹೊಡಿದ್ರೆ ಎಲ್ಲಾ ಹುಡುಗರು ಹಿರಿಯರ್ಗುರು ಎಲ್ಲಾರು ತಮ್ಮ ತಮ್ಮ ಮನ್ಯಾಗ ಮೊಬೈಲ್ ಟಿವಿ ಎಲ್ಲಾ ಬಂದ್ ಮಾಡಿ ಚಲೋ ಸಾತ್ ಬರತೈತ್ರಿ. ಮತ್ ಚಲೋ ಒಂದು ಹುಡುಗರ್ಗ ಮುಂದಿನ ಪೀಳಿಗೆ ಒಂದ್ ಚಲೋ ಇದೈತ್ರಿ, ಒಳ್ಳೇದು ಉದ್ದೇಶ ಆಗ್ತೈತ್ರಿ.
ಚಲೋ ಆಗ್ತದೆ, ಒಳ್ಳೆ ಉದ್ದೇಶ ಮಾಡ್ತಾ ಇದ್ದಾರೆ.
ಇನ್ನು ಗ್ರಾಮದ ಬದಲಾವಣೆ ಏನು ಅಂತ ನೋಡೋದಾದ್ರೆ, ಈ ಮೊದಲು ಸ್ಕ್ರೀನ್ ಟೈಮ್ ಹೆಚ್ಚಾದ ಕಾರಣ ಮಕ್ಕಳ ಶೈಕ್ಷಣಿಕ ಪ್ರಗತಿ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇತ್ತು. ಇದನ್ನ ಗಮನಿಸಿದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಣಪತ್ ಮರಿಹಾಳ್ಕರ್ ಅವರು ಮತ್ತು ತಂಡ ಶಿಕ್ಷಣಕ್ಕೆ ಮೊದಲ ಆದ್ಯತೆಯನ್ನು ನೀಡೋಕೆ ಈ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಸೊ ಪ್ರಸ್ತುತ ಈ ಗ್ರಾಮದ ಶಾಲೆಗಳು ಉತ್ತಮ ಫಲಿತಾಂಶವನ್ನ ದಾಖಲಿಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.